ವೀಕ್ಷಕರೇ, ಈ ವಿಡಿಯೋದಲ್ಲಿ ಹಿರೇಕಾಯಿ ಪಲ್ಯನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಹೀರೆಕಾಯಿ ಉಪಯೋಗಗಳನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಹೀರೆಕಾಯಿ ಪಲ್ಯವನ್ನು ಇಷ್ಟು ಸುಲಭವಾಗಿ ಮಾಡಬಹುದು, ತಿನ್ನಲಿಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಮೊದಲನೇದಾಗಿ ಎರಡು ಟೊಮೊಟೊವನ್ನು ದೊಡ್ಡ ಹೋಳಾಗಿ ಕಟ್ ಮಾಡಿಕೊಂಡು ಆಯಿಲಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀರೆಕಾಯಿ ತಿನ್ನೋದ್ರಿಂದ ಅದರಲ್ಲಿ ವಿಟಮಿನ್ ಎ ಹೇರಳವಾಗಿರುತ್ತೆ. ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದು ಅಂತ ಕೂಡ ಕಣ್ಣಿನ ಡಾಕ್ಟ್ರು ಹೇಳಿದ್ದಾರೆ. ಅದೇ ರೀತಿ ಇದರಲ್ಲಿ ರಕ್ತಹೀನತೆಯನ್ನು ಹೋಗಲಾಡಿಸುವಂಥ ಅಂಶ ಕೂಡ ಇದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಕ್ಯಾಲೋರೀಸು ಕಡಿಮೆ ಇರೋದ್ರಿಂದ ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ತುಂಬ ಸಹಕಾರಿಯಾಗಿರುವಂಥ ತರಕಾರಿಯಾಗಿದೆ. ನೋಡಿ, ಈರುಳ್ಳಿ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿಯನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹೀರೆಕಾಯಿಯನ್ನು ನೀರಿನಂಶ ಜಾಸ್ತಿ ಇರೋದ್ರಿಂದ ಆದಷ್ಟು ನೀರು ಕಡಿಮೆ ಹಾಕಿ ಪಲ್ಯ ಮಾಡಬೇಕು. ಈಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಫ್ರೈ ಮಾಡಿರೋಂಥ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಅದ್ರ ಜೊತೆಗೆ ಸ್ವಲ್ಪ ತುರಿದಿರೋ ಅಂಥ ತೆಂಗಿನಕಾಯಿ ತುರಿ, ಸ್ವಲ್ಪ ಬೆಲ್ಲ ಮತ್ತು ಕೊತ್ತಂಬರಿ ಸೊಪ್ಪು ತೊಳೆದು ಹೆಚ್ಚಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ನಂತರ ಸ್ವಲ್ಪ ಹುಣಸೆಹಣ್ಣು ಲೈಟಾಗಿ ಹಾಕಿದ್ದೀನಿ. ನೋಡಿ, ಹುಣಸೆಹಣ್ಣು ಜಾಸ್ತಿ ಹಾಕೋದು ಬೇಡ. ಹೀರೆಕಾಯಿ ಪಲ್ಯಕ್ಕೆ ಹುಣಸೆಹಣ್ಣು ಜಾಸ್ತಿ ಆದರೆ ಹುಳಿ ಆಗಿಬಿಡುತ್ತೆ. ಟೊಮೊಟೊ ಹಾಕಿರೋದ್ರಿಂದ ಸ್ವಲ್ಪ ಹಾಕಿದ್ದೀನಿ. ಮತ್ತು ಸಾಂಬಾರು ಪುಡಿ, ಮತ್ತು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಶೇಂಗಾ ಮತ್ತು ಕುರಸಣಿಯನ್ನು ಪುಡಿ ಮಾಡಿಟ್ಕೊಂಡಿದ್ದೀನಿ. ಶೇಂಗಾ, ಕುರಸಣಿ, ಸ್ವಲ್ಪ ಕಡಲೆ, ಇವು ಮೂರನ್ನು ಹಾಕಿ ಮಿಕ್ಸಿಗೆ ಹಾಕಿ ಪುಡಿ ರೆಡಿ ಮಾಡಿಟ್ಕೊಂಡಿರೋದು ಮಸಾಲೆಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಈಗ ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳೋಣ. ಮಕ್ಕಳು ತರಕಾರಿನ ಅದೇ ನೇರವಾಗಿ ಹಂಗೇನೆ ಬರೀ ತರಕಾರಿಯಾಗಿ ಪಲ್ಯ ಮಾಡಿದರೆ ತಿನ್ನೋದಕ್ಕೆಲ್ಲ ಬೇಡ ಬೇಡ ಅಂತಾರೆ. ಈ ಥರ ಮಸಾಲೆಯನ್ನು ರುಬ್ಬಿ ಅದರಲ್ಲಿ ತರಕಾರಿ ಬೇಯಿಸಿ ಕೊಟ್ಟರೆ ಅವರು ಚೆನ್ನಾಗಿ ತಿಂತಾರೆ. ನೋಡಿ, ಮಿಕ್ಸಿಗೆ ಎಲ್ಲ ಗ್ರೈಂಡ್ರ್ ಆದಮೇಲೆ ಲಾಸ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಯಾವತ್ತೂ ಮಿಕ್ಸಿಗೆ ಉಪ್ಪನ್ನು ಹಾಕಬಾರ್ದು. ಈಗ ಒಗ್ಗರಣೆಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಆಯಿಲು ಚೆನ್ನಾಗಿ ಕಾದ ನಂತರ ಸ್ವಲ್ಪ ಸಾಸಿವೆಯನ್ನು ಹಾಕಿ, ಸಾಸಿವೆ ಸಿಡಿದ ನಂತರ ಹೆಚ್ಚಿಟ್ಕೊಂಡಿರೋ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಬೇಕಂದರೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಬೋದು. ನಾನು ಹುಣಸೆಹಣ್ಣು ಹಾಕಿರೋದ್ರಿಂದ ಟೊಮೊಟೊವನ್ನು ಹಾಕಿಲ್ಲ. ಇದಕ್ಕೆ ಹೆಚ್ಚಿ ಚೆನ್ನಾಗಿ ತೊಳೆದಿರೋ ಅಂಥ ಹೀರೆಕಾಯಿನ ಹಾಕಿದ್ದೀನಿ. ದೊಡ್ಡದಾಗಿ ಹೋಳು ಮಾಡಿದಿರ್ಬೋದು ಹೀರೆಕಾಯಿ, ಇಲ್ಲ ಚಿಕ್ಕದಾಗಿ ಮೀಡಿಯಮ್ ಸೈಜಲ್ಲೂ ಹೋಳು ಮಾಡಿ ಹಾಕಬಹುದು. ಈಗ ತೊಳೆದಿರೋ ಅಂಥ ಹೀರೆಕಾಯಿ ಹಾಕಿದ್ದೀನಿ. ಹೀರೆಕಾಯಿನಲ್ಲಿ ಸ್ವಲ್ಪ ನೀರಿನಂಶ ಜಾಸ್ತಿ ಇರೋದ್ರಿಂದ ಬೇಯಲಿಕ್ಕೆ ನೀರೇನು ಹಾಕೋದು ಬೇಡ. ಈಗ ಇದು ಸ್ವಲ್ಪ ಫ್ರೈ ಆದ ನಂತರ ರುಬ್ಬಿರೋ ಅಂಥ ಮಸಾಲೆನ ಇದಕ್ಕೆ ಸೇರಿಸ್ಬೇಕು.
ಸೇರಿಸ್ಬಿಟ್ಟು ಮಿಕ್ಸಿ ಇದು ಸ್ವಲ್ಪ ರುಬ್ಬಿರೋಂಥ ಮಸಾಲೆ ಗಟ್ಟಿಯಾಗಿರೋದ್ರಿಂದ ಲೈಟಾಗಿ ಸ್ವಲ್ಪ ನೀರನ್ನು ಹಾಕಿ ಜಾರ್ ತೊಳೆದು ಹಾಕ್ಬೋದು. ನೋಡಿ, ಹೀರೆಕಾಯಿ ಕ್ಯಾಲೋರೀಸು ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಆದಷ್ಟು ಇದನ್ನು ತರಕಾರಿನ ಜಾಸ್ತಿ ಬಳಸೋದ್ರಿಂದ ಸ್ವಲ್ಪ ತೂಕವನ್ನು ಕಡಿಮೆ ಮಾಡ್ಕೊಳ್ಬಹುದು. ಈಗ ಇದನ್ನು ಒಂದು ವಿಸಲ್ಲೂ ಕೂಗ್ಸೋದು ಬೇಡ, ಸ್ವಲ್ಪ ವಿಸಲ್ ಬರ್ತಾಯಿದೆ ಅಂದಾಗಲೇ ನೋಡಿ ಈ ಥರ ಸ್ವಲ್ಪ ವಿಸಲ್ ಬಂದರೆ ಸಾಕು. ಆವಾಗ ಅದು ಮಸಾಲೆದು ಹಸಿ ವಾಸನೆ ಹೋಗೋ ಥರ ಸ್ವಲ್ಪ ವಿಸಲ್ ಬರೋದಕ್ಕಿಂತ ಮುಂಚೆನೇ ಆಫ್ ಮಾಡಿಬಿಟ್ರಾಯ್ತು. ಈಗ ಅದು ಏರೌಟೆಲ್ಲ ಹೋದ್ಮೇಲೆ ನೋಡಿ ಈ ಥರ ಪಲ್ಯ ಆಗಿದೆ, ಹೀರೆಕಾಯಿ ಪಲ್ಯ. ಬೇಕಾಗಿರೋ ಅಂತಹ ಸಾಮಗ್ರಿಗಳು ಯಾವ್ಯಾವಪ್ಪ ಅಂದರೆ, ಸಣ್ಣದಾಗಿ ಹೋಳು ಮಾಡಿ ಇಟ್ಟಿಟ್ಕೊಂಡಿರೋಂಥ ಹೀರೆಕಾಯಿ, ಮತ್ತು ಸ್ವಲ್ಪ ಹುಣಸೆಹಣ್ಣಿನ ಹುಣಸೆಹಣ್ಣು, ಹೆಚ್ಚಿಟ್ಟಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ಟೊಮೊಟೊ, ಮತ್ತು ಶೇಂಗಾ, ಕುರೆಶಣಿ, ಕಡಲೆ ಪುಡಿ, ಬೆಳ್ಳುಳ್ಳಿ ಮತ್ತು ಬೆಲ್ಲ, ಮಸಾಲೆ ಪುಡಿ, ಸಾಂಬಾರು ಪುಡಿ.